ನೀವು ನಿಮ್ಮನ್ನು ಅಬ್ಸರ್ವ್ ಮಾಡ್ಕೊಂಡಿದ್ದೀರಾ? ಬೆಳಗ್ಗೆ 3 ಗಂಟೆಯಿಂದ 5 ಗಂಟೆ ಒಳಗೆ ದಿಢೀರಂತ ಎಚ್ಚರ ಆಗ್ತಾ ಇದೆ ನಿಮಗೆ, ಮತ್ತು ಆರಾಮಾಗಿ ನಿದ್ರೆ ಮಾಡೋಕ್ಕಾಗ್ತಾ ಇಲ್ಲ, ಅಸಂಭವ ಆಗ್ತಾ ಇದೆ. ಇದನ್ನು ನಿದ್ರಾಹೀನತೆ ಅಂದ್ಕೊಳ್ತಾ ಇದ್ದೀರಾ, ಅನಿದ್ರೆ ಇಲ್ಲ ಏನೋ ಒಂದು ಇರ್ಬೋದು ಅಂತ ಬಿಟ್ಟಾಕ್ಬಿಟ್ಟಿದ್ದೀರಾ. ಆದರೆ ಇದನ್ನು Deepak Chopra ಅವ್ರು ಹೇಳ್ತಾರೆ, ಈ ಇಂಟರಪ್ಷನ್ನ ಒಳಾರ್ಥ ತುಂಬ ಮಹತ್ವದ್ದಾಗಿದೆ. ಇದು ಒಂದು ರೀತಿ ಯೂನಿವರ್ಸ್ ನಿಮಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಈ ಬ್ರಹ್ಮಾಂಡ ನಿಮ್ಮ ಜೊತೆ ಸಂಪರ್ಕ ಮಾಡೋಕೆ ಬಯಸ್ತಾ ಇದೆ. ಈ ಶಾಂತವಾದ ಕ್ಷಣ ರಹಸ್ಯಮಯ ಅಂದರೆ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಇದು ಸೀದಾ ಬ್ರಹ್ಮಾಂಡದ ಜೊತೆ ಸಂಪರ್ಕ, ಸಂಭಾಷಣೆ ಮಾಡೋ ಅವಕಾಶ ಕೊಡುತ್ತೆ. ಈ ಸಮಯ 1000 ವರ್ಷಗಳಿಂದ ಪವಿತ್ರ ಕ್ಷಣದ ರೂಪದಲ್ಲಿ ನೋಡ್ತಾ ಬಂದಿರೋದು. ಇದು ಬೌದ್ಧಿಕ ಆಧ್ಯಾತ್ಮಿಕ ಪ್ರಪಂಚದ ನಡುವೆ ಇರೋ ಬಹಳ ಸಣ್ಣ ಮಟ್ಟದ ರೇಖೆ ಆಗಿರುತ್ತೆ. ನಮಗೆ ಬ್ರಹ್ಮಾಂಡ ಇಲ್ಲ ದೇವ್ರ ಜೊತೆ ಶಕ್ತಿಶಾಲಿ ಸಂವಾದ ಮಾಡೋಕ್ಕೆ ಒಂದು ಇನ್ವಿಟೇಷನ್, ಆಮಂತ್ರಣ ಸಿಗ್ತಾ ಇರುತ್ತೆ. ಆದರೆ ಇದಕ್ಕೂ ಮೊದಲು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಮುಂಜಾನೆಯ ಬ್ರಹ್ಮ ಮುಹೂರ್ತದ ಮಹತ್ವ ಏನು ನಿಮಗೆ ಗೊತ್ತಾ? ಭ್ರಮೆ ಮೂಡಿಸುತ್ತೆ, ಶಾಕ್ ಆಗುತ್ತೆ. ಈ ಸಮಯ ಬಹಳ ಪವಿತ್ರವಾಗಿರುತ್ತೆ. ಯಾಕಂದರೆ ಈ ಸಮಯ ಸಂಪೂರ್ಣ ಪ್ರಪಂಚ ಶಾಂತತೆಯಿಂದ ಇರುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡ್ನ ಡಿಸ್ಟರ್ಬೆನ್ಸ್ ಬಹಳ ಕಡಿಮೆ ಆಗುತ್ತೆ. ಇದರಿಂದ ನಿಮ್ಮ ಮತ್ತು ಬ್ರಹ್ಮಾಂಡದ ನಡುವೆ ಮಾತುಕತೆ ಬಹಳ ಕ್ಲಿಯರಾಗಿ ನಡೆಯುತ್ತೆ. ಸೀದಾ ಸಂಭಾಷಣೆಗೆ ಅನುಸಾರವಾಗಿಯೇ ಅಪರೂಪದ ವಾತಾವರಣ ನಿಮಗೆ ಸಿಗುತ್ತೆ. ಪ್ರಪಂಚದ ಸಭ್ಯತಾಗಳ ಅನುಸಾರ 4 ವಿಭಾಗಗಳಲ್ಲಿ ಒಪ್ಕೊಳ್ತಾರೆ. ಇದು ಬರೀ ಎಚ್ಚರ ಆಯಿತು ಇಲ್ಲ ಮಲ್ಕೊಳ್ಳೋದು, ಎಚ್ಚರವಾಯಿತು ಇಲ್ಲ ಮಲಗೋದ್ರ ಬಗ್ಗೆ ಅಲ್ಲ. ನೀವು ತಿಳ್ಕೋಬೇಕು ಇದ್ರ ಮೂಲಕ ಕರೆಕ್ಟ್ ಮೆಥಡ್ನಲ್ಲಿ ಪ್ರಾರ್ಥನೆ ಹೇಗೆ ಮಾಡೋದು. ಮತ್ತು ಇದೊಂದು ಅಪರೂಪದ ವಾತಾವರಣದಿಂದ ನೀವು ನಿಮ್ಮ ಪ್ರತಿಯೊಂದು ಇಚ್ಛೆ ಬಯಕೆಗಳನ್ನು ನಿಮ್ಮ ಹತ್ರ ಬಹಳ ಸುಲಭವಾಗಿ ಅಟ್ರಾಕ್ಟ್ ಮಾಡ್ಕೋಬಹುದು. ಹಾಗೂ ವಿವೇಕ್ ಚೋಪ್ರಾ ಅವರು ನಿಮಗೆ ತೋರಿಸ್ಕೊಡ್ತಾ ಇದ್ದಾರೆ ನೀವುಗಳು ಇದನ್ನು ಹೇಗೆ ಮಾಡ್ಬೋದು ಅಂತ. ಇದಕ್ಕೂ ಮೊದಲು ನಿಮಗೆ ಪ್ರಾರ್ಥನೆ ಹೇಳಬೇಕಂದ್ರೆ ನಿಮ್ಮ ಲಾಸ್ಟ್ ಡ್ರೀಮನ್ನು ನೆನಪು ಮಾಡ್ಕೊಳ್ರಿ ಮತ್ತು ಎಕ್ಸ್ಪ್ಲೈನ್ ಮಾಡೋ ಪ್ರಯತ್ನ ಮಾಡಿರಿ. ಯಾವುದೇ ಕನಸಾಗಿರಲಿ ಅದಕ್ಕೆ ಅದರದ್ದೇ ಆದ ವಿಧಾನಗಳಿರುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ನಿಮಗೋಸ್ಕರ ಸ್ಪಿರಿಚುವಲ್ ವಿಷನ್ನು ಮತ್ತು ಸಂಕೇತಗಳನ್ನು ಪ್ರಕಟಗೊಳಿಸುತ್ತೆ. ನಮ್ಮ ಬುದ್ಧಿ ನಾರ್ಮಲಾಗಿ ಪ್ರತಿದಿನ ದಿನಚರಿಲಿ ಡೈಲಿ ರೊಟೀನ್ ಏನಿರುತ್ತೆ ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿರುತ್ತೆ. ಇದಕ್ಕೇನೆ ನೀವೊಂದು ಜನ್ರಲ್ಲು ಒಂದು ಪೆನ್ ಇಟ್ಕೊಳ್ರಿ. ಯಾಕಂದರೆ ನೀವು ಇದನ್ನು ಬರ್ಕೊಂಡ್ರೆ ಲಾಂಗ್ ಟೈಮ್ ನೆನ್ಪಿಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ನಿಮ್ಮದೇನು ಆ ಕನಸುಗಳಿದೆ ಅಲ್ಲಿ ಯಾವುದೇ ರೀತಿಯಲ್ಲಿ ನಡೀತಿರ್ಬೋದು. ಯಾವ ಥರ ಅಂದರೆ ಒಂದು ಒಳ್ಳೆ ಕನಸು ನೋಡ್ತಾ ಇರ್ತೀರಾ, ಇಲ್ಲ ಕೆಟ್ಟ ಕನಸು ಕೂಡ ನೋಡ್ತಾ ಇರ್ತೀರಾ. ಇದಕ್ಕೆ 2 ಸೈಡ್ ಚಾನ್ಸಸ್ ಕೂಡ ಇರುತ್ತೆ. ಇದರಿಂದ ಏನಾದರೂ ಅರ್ಥ ಇರಲಿ, ನಿಮ್ಮ ಪ್ರಾರ್ಥನೆಯಿಂದ ಉಪಯೋಗ ಆಗ್ಬೋದು ಅಂದ್ಕೊಳ್ರಿ. ನೀವು ಇವತ್ತು ಫೈನಾನ್ಷಿಯಲ್ ಕಂಡೀಷನ್ ಬಗ್ಗೆ ಒಂದು ಕನಸು ನೋಡ್ತೀರಾ, ಎಚ್ಚರ ಆಗ್ತೀರಾ. ಇಲ್ಲಾಂದರೆ ಒಬ್ಬ ವ್ಯಕ್ತಿ ಬಗ್ಗೆ ಕೆಟ್ಟ ಕನಸನ್ನು ನೋಡ್ತೀರಾ, ಆ ವ್ಯಕ್ತಿ ಈಗಿಂದೀಗಲೇ ನಿಮ್ಮ ಜೊತೆ ರಿಲೇಷನ್ಶಿಪ್ಪನ್ನು ಕಟ್ ಮಾಡ್ಕೊಂಡ್ಬಿಡ್ತಾರೆ. ಅಂದರೆ ಸಿಂಪಲಾಗಿ ಈ ಬ್ರಹ್ಮಾಂಡ ಒಂದು ಸಂಕೇತ ಕೊಡ್ತಾ ಇರುತ್ತೆ ನಿಮಗೆ. ನಿಮ್ಮ ಪ್ರಾರ್ಥನೆಯಲ್ಲಿ ಈ ಫೀಲ್ಡ್ನ ಸುತ್ತಮುತ್ತ ಏನೇನಿರುತ್ತೆ ಆ ಎನರ್ಜಿನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಹೇಗೆ ಹೇಗೆ ನಿಮ್ಮ ಕನಸುಗಳನ್ನ ಬರೆಯೋ ರೂಢಿ ಮಾಡ್ಕೊಳ್ತೀರೋ ನೀವೇ ನೋಡ್ತೀರಾ, ಆದರೂ ಈ ಮೀನಿಂಗ್ಸು ಹೆಚ್ಚಿಂದ ಹೆಚ್ಚಾಗಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇದಕ್ಕೆ ಕಾರಣ ಇಷ್ಟೇ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ತಿಳ್ಕೊಳ್ಳೋದ್ರಿಂದ ನಿಮ್ಮ ಸಂದೇಶದ ಒಂದು ಸರಣಿ ಸಿಕ್ಕಿಬಿಡುತ್ತೆ. ಅದು ನಿಮ್ಮ ಇಂಟೆನ್ಷನ್ ಹೇಳೋಕ್ಕೋಸ್ಕರನೇ ಆಗಿರುತ್ತೆ. ಮತ್ತು ನಿಮ್ಮ ಕನಸುಗಳು ಅರ್ಥ ಆಗ್ತಾ ಇಲ್ಲ ನಿಮಗೆ ಅಂತಂದರೆ ನಿಮ್ಮ ಕನಸುಗಳ ಭಾಷೆಯಲ್ಲೇ ಜಾಸ್ತಿ ಆಳವಾಗಿ ಇಳಿಬೇಕಾಗುತ್ತೆ.
ಎಲ್ಲದಕ್ಕಿಂತ ಮೊದಲು ನಿಮ್ಮನ್ನು ಎಚ್ಚರಗೊಳಿಸಿರೋ ಬ್ರಹ್ಮಾಂಡಕ್ಕೆ ಧನ್ಯವಾದ ಹೇಳ್ರಿ ಮತ್ತು ಕೃತಜ್ಞತೆಯನ್ನು ಅರ್ಪಿಸ್ಬಿಟ್ಟು ನೀವು ಪ್ರಾರ್ಥನೆಯಲ್ಲಿ ಪ್ರವೇಶ ಮಾಡಿರಿ. ನನಗೆ ಗೊತ್ತು ನಿಮಗೆ ಒಂಥರ ಅನ್ನಿಸ್ಬೋದು, ಆದರೆ ಇದು ಮಹತ್ವಪೂರ್ಣ ಆಗಿರುತ್ತೆ. ಅದೇನೆಂದರೆ ನಿಮಗೆ ಬ್ರಹ್ಮಾಂಡದಿಂದ ಇನ್ವಿಟೇಷನ್ ಸಿಕ್ಕಿರುತ್ತೆ, ಇದಕ್ಕೋಸ್ಕರನೇ ನೀವು ಎಚ್ಚರವಾಗಿರ್ತೀರ. ಮತ್ತು ನಿಮಗೆ ಕನಸು ನೆನಪಿಲ್ಲ ಅಂದರೂ ಪರವಾಗಿಲ್ಲ, ಒಂದೇ ಒಂದು ಇಂಟೆನ್ಷನ್ ಬಗ್ಗೆ ಯೋಚನೆ ಮಾಡಿರಿ. ಯಾವುದೇ ಆಗಿರಲಿ, ಫೈನಾನ್ಸ್ ಆಗಿರಲಿ, ಕೆರಿಯರು, ಜಾಬು, ಇಲ್ಲ ಎಕ್ಸಾಮು, ಇಲ್ಲ ಮ್ಯಾರೇಜು, ಯಾವುದಾದ್ರೂ ವಿಷಯ ಆಗಿರಲಿ, ನೀವು ನಿಮ್ಮ ಇಂಟೆನ್ಷನ್ನ ಪವಿತ್ರತಾ ಮತ್ತು ನಿಮ್ಮ ಪ್ರಾರ್ಥನೆಯಲ್ಲಿರೋ ನಿಮ್ಮ ಇಚ್ಛಾಶಕ್ತಿ, ಪ್ರಾಮಾಣಿಕತೆ, ಇದು ತುಂಬ ಮಹತ್ವಪೂರ್ಣ, ಮುಖ್ಯವಾಗುತ್ತೆ. ಇದಕ್ಕೇನೆ ನಾನು ಈ ಸಮಯನ ಬಹಳ ಗಂಭೀರವಾಗಿ ತಗೊಂಡು ಹೇಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ರಿ, ಒಂದೇ ಒಂದು ವಿಶೇಷ ಕ್ಷಣವಾಗಿರುತ್ತಿದು. ಈ ಬ್ರಹ್ಮಾಂಡ ನಿಮಗೇನಾದರೂ ಕಮಾಂಡ್ ಕೊಡ್ಬೋದು. ನೀವು ಬ್ರೈನ್ ವೇವ್ ಸ್ಟೇಟ್ನಲ್ಲಿ ಇರ್ತೀರಾ, ನೀವು ಗ್ರಹಣಶೀಲರಾಗಿರ್ತೀರ. ಇದರ ಅರ್ಥ ಈ ಸಿಗ್ನಲ್ಗಳನ್ನು ಅಧಿಕ ಸ್ಪಷ್ಟವಾಗಿ ಪ್ರಾಪ್ತಿ ಮಾಡ್ಕೊಳ್ಳೋದ್ರಲ್ಲಿ ಸಕ್ಷಮ ಆಗಿರ್ತೀರಾ. ಅಂದರೆ ಮೊದಲನೇ ಹೆಜ್ಜೆ ಈ ಪ್ರಾರ್ಥನೆಗೆ ಇಂಟೆನ್ಷನ್ ಇಟ್ಕೊಳ್ಳೋದೇ ಫಸ್ಟು. ಒಂದು ಸಲ ನೀವು ಇದನ್ನು ತಿಳ್ಕೊಂಬಿಟ್ರೆ ಆ ಇಂಟೆನ್ಷನ್ ಪ್ರಾರ್ಥನೆಯಲ್ಲಿ ಸೇರಿಸ್ಬಿಡ್ರಿ. ಆ ಮಾತಿನ ಮೇಲೆ ಸ್ಪಷ್ಟತೆ ಜೊತೆ ವಿಚಾರ ಮಾಡಿರಬೇಕು. ಅಂದರೆ ನೀವು ಯಾರ ಜೊತೆ ಡೇಟ್ ಮಾಡ್ಬೇಕಂತಿದ್ದೀರಾ, ಯಾರ ಜೊತೆ ಏನಾದರೂ ಸಂಬಂಧ ಮುರ್ಕೋಬೇಕು ಅಂತ ಇದ್ದೀರಾ, ಯಾವುದೋ ದೇಶಕ್ಕೆ ಹೋಗಬೇಕು ಅಂತ ಇದ್ದೀರಾ, ಇಲ್ಲ ಯಾವುದೋ ಹೊಸ ಕೆಲಸ ಬೇಕು ಅಂತಿದ್ದೀರಾ, ಇಲ್ಲ ಹಳೆ ಕೆಲಸದಲ್ಲೇ ಉಳ್ಕೋಬೇಕು ಅಂತಿದ್ದೀರಾ, ಈ ಥರ ಎಷ್ಟೊಂದು ವಿಚಾರಗಳು ನಿಮ್ಮ ಮೈಂಡ್ನಲ್ಲಿ ತುಂಬ್ಕೊಳ್ಳೋ ಬದಲು ಆ ಇಂಟೆನ್ಷನನ್ನು ಎದುರು ತೊಗೊಂಡು ಬನ್ನಿರಿ, ಗಪ್ಚುಪ್ಪಾಗಿ ಕೂತ್ಕೊಳ್ರಿ. ನಿಮ್ಮ ಉತ್ತರ ನಿಮ್ಮ ಹತ್ರನೇ ಅದಾಗದೇ ಬರುತ್ತೆ. ಒಂದು ಸಲ ಆ ಉತ್ತರ ಸಿಕ್ಬಿಡ್ತು ಅಂದರೆ ನೀವು ಹುಡುಕ್ತಿರೋ ಉತ್ತರ ಫೈನಲ್ ಸ್ಟೆಪ್ ಆಗಿರುತ್ತೆ, ನಿಮ್ಮ ಪ್ರೊಫೆಸಿ ಮಾಡೋದಾಗಿರುತ್ತೆ, ಭವಿಷ್ಯವಾಣಿ ಮಾಡೋದಾಗಿರುತ್ತೆ. ಈ ಸಮಯ ಎಚ್ಚರ ಆಗೋಕ್ಕೂ ಮೊದಲು ನಾವೆಲ್ಲ ಕಲಿಬೇಕಾಗಿರೋ ಇಂಪಾರ್ಟೆಂಟ್ ಲೆಸನ್ ಏನಂದರೆ, ನಾವುಗಳು ಸೆಲ್ಫ್ ಫುಲ್ಫಿಲ್ಲಿಂಗ್ ಪ್ರೊಫೆಸಿಯಲ್ಲಿ ಇರ್ತೀವಿ. ಇದಕ್ಕೂ ಮುಂಚೆ ನಮ್ಗೆ ಅರ್ಥ ಆಗಬೇಕಾಗಿರೋದು, ಅದೇ ಟೈಮ್ ಯಾಕೆ ಎಚ್ಚರವಾಗ್ತಿದ್ದೀವಿ? ಅತ್ಯಂತ ನಿರಾಶನ ಆಗ್ಬಿಟ್ಟಿರ್ತೀರ. ನಾವು ಯೋಚನೆ ಮಾಡ್ತಾ ಇರ್ತೀವಿ ನಾವೆಷ್ಟು ಸಮಯ ಹಾಳು ಮಾಡ್ತಾ ಇದ್ದೀವಿ ಅಂತ. ಬಟ್ ನಿಜ ಏನಂದರೆ ನೀವು ಭವಿಷ್ಯವಾಣಿ ಸ್ವಯಂ ಮಾಡ್ಕೊಳ್ತಾ ಇರ್ತೀರಾ. ಈ ಸಮಯದಲ್ಲಿ ನಿಮಗೆ ಕಲಿಯೋಕೆ ಸಿಗ್ತಿರೋ ಅಪರೂಪದ ವಾತಾವರಣ ಬ್ರಹ್ಮಾಂಡ ಕೊಟ್ಟಿರುತ್ತೆ. ನೀವು ನಿಮ್ಮ ಶಬ್ದಗಳನ್ನು ಬದಲಿಸೋಕೆ ಶುರು ಮಾಡಬೇಕು. ಒಂದು ನೆನ್ಪಿಟ್ಕೊಳ್ರಿ, ಈ ಬ್ರಹ್ಮಾಂಡ ಎಲ್ಲಾನು ನೋಡ್ತಾ ಇರುತ್ತೆ, ಯಾವಾಗಲೂ ಕೇಳಿಸ್ಕೊಳ್ತಾನೆ ಇರುತ್ತೆ, ಯಾವಾಗಲೂ ನಿಮ್ಮ ವೈಬ್ರೇಷನ್ಗೆ ಉತ್ತರ ನೀಡ್ತಾನೆ ಇರುತ್ತೆ. ಆದ್ದರಿಂದ ನೀವುಗಳ ಜೀವನದಲ್ಲಿ ಸಮೃದ್ಧಿ, ಪ್ರೇಮ, ಆರೋಗ್ಯದಂಥ ವಿಷಯಗಳೊಡನೆ ಸಮಾಪ್ತಿ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಟೆಕ್ನಿಕ್ ಥರ ಇದು ಒಂದು ಪವರ್ಫುಲ್ ಟೆಕ್ನಿಕ್ಕು. ಇದರಿಂದ ಉಪಯೋಗ ಮಾಡ್ಕೊಳ್ರಿ. ಪಾಸಿಟಿವ್ ಅಫರ್ಮೇಷನ್ನಲ್ಲಿ ಸಕ್ಸಸ್ಸು, ಹ್ಯಾಪಿನೆಸ್ನ ಕೇಳೋದನ್ನು ತುಂಬ್ರಿ. ನಿದ್ದೆ ಯಾವಾಗ ಬರಲ್ವೋ ಇದ್ರ ಉಪಯೋಗ ಮಾಡ್ಕೊಳ್ರಿ. ಇದು ಎಲ್ಲದಕ್ಕಿಂತ ಸಕಾರಾತ್ಮಕ ಮತ್ತು ರಚನಾತ್ಮಕ ವಿಷಯ ಆಗಿರುತ್ತೆ. ಇದ್ರ ಮೂಲಕ ನೀವು ಒಂದು ರಿಲ್ಯಾಕ್ಸ್ ಮಾಡೋಕೆ ಏನು ಬಯಸ್ತಾ ಇದ್ದೀರೋ ಸಕ್ಸಸ್ಸು, ಹ್ಯಾಪಿನೆಸ್ನ ಅಭ್ಯಾಸ ಮಾಡ್ಕೊಳ್ಳೋ ಸಮಯ ಅಫರ್ಮೇಷನ್ ಹೇಳೋದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಯಾಕಂದರೆ ಇದು ಸಬ್ಕಾನ್ಷಿಯಸ್ ಥಿಂಕಿಂಗ್ನ ಮಧ್ಯೆ ಎಲ್ಲೋ ಹೋಗ್ತಾ ಇರುತ್ತೆ. ಇದು ಎಂಥ ಜಾಗ ಅಂದರೆ ಅಲ್ಲಿ ನಿಮ್ಮ ವ್ಯವಹಾರಗಳ ಪ್ಯಾಟ್ರನ್ಸು ಎಲ್ಲ ಪಾಸ್ಟ್ ಎಮೋಷನ್ಗಳ ಸಂಗ್ರಹಣೆ ಆಗಿರುತ್ತೆ. ಇದ್ರ ಉಪಯೋಗನ ಮಾಡಿಕೊಂಡು ತುಂಬಾ ಸುಲಭವಾಗಿ ರಿಸಲ್ಟನ್ನು ಪಡ್ಕೋಬಹುದು. ಆದರೆ ಸರಿಯಾದ ಪ್ರಕಾರದಲ್ಲಿ ಮಾಡಿದ್ರೆ ಔಟ್ ಆಫ್ ಸ್ಟ್ಯಾಂಡಿಂಗ್ ರಿಸಲ್ಟ್ ಪಡ್ಕೋಬಹುದು. ನನಗನ್ನಿಸ್ದ ಹಾಗೆ 2 ಇಲ್ಲ 3 ಅಫರ್ಮೇಷನ್ ಸಾಕಾಗುತ್ತೆ. ಇದೇ ಬಹಳ ಜಾಸ್ತಿ ಆಗುತ್ತೆ. ಯಾಕಂದರೆ ಎಲ್ಲ ಅಫರ್ಮೇಷನನ್ನು ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಅಫರ್ಮೇಷನ್ಸ್ ಜಾಸ್ತಿ ಆಗಿಬಿಟ್ರೆ ನೆನಪಿರಲ್ಲ, ಮತ್ತು ತುಂಬ ಸುಲಭವಾಗಿರೋ ಕೆಲಸನ ಕಠಿಣ ಮಾಡ್ಕೊಂಡ್ಬಿಡ್ತೀರ, ಅಸಂಭವ ಮಾಡಿಬಿಡುತ್ತೆ. ಬ್ರಹ್ಮಾಂಡಕ್ಕೆ ಯಾವುದೇ ಸೀಮೆ ಇರೋದಿಲ್ಲ, ಅದನ್ನು ನಿಮಗೆ ಹೇಗೆ ತಂದು ಕೊಡಬೇಕು, ಯಾವ ರೀತಿ ನಿಮಗೆ ಉತ್ತರ ಕೊಡಬೇಕು ಅಂತ. ಫಾರ್ ಎಕ್ಸಾಂಪಲು, ಯಾವುದೇ ವ್ಯಕ್ತಿ ನಿಮ್ಮ ಕೆಲಸ ಮಾಡೋ ಹತ್ರ ಸ್ಪೆಷಲ್ ಪ್ರೈಸಸನ್ನಲ್ಲಿ ಉತ್ತರ ಕೊಡ್ಬೋದು, ಇಲ್ಲ ನಂಬರ್ ಸೀರೀಸ್ ಹಾಕೊಂಡ್ರೆ ಟೀ ಶರ್ಟ್ಸ್ ಕಾಣಿಸ್ಬೋದು, ಇಲ್ಲ ನಿಮ್ಮ ಜೀವನ ಜನಗಳ ಜೊತೆ ಹೊಸ ಬಿಹೇವಿಯರ್ ಪ್ಯಾಟ್ರನ್ನ ನೋಡ್ಬೋದು. ಅಂದರೆ ರಫ್ ಇರೋರು ಸ್ಮೂತ್ ಆಗ್ಬೋದು, ಸ್ಮೂತ್ ಇರೋರು ರಫ್ ಆಗ್ಬೋದು. ಅಂದರೆ ಸ್ಪೆಸಿಫಿಕ್ ಟಾಪಿಕ್ನ ಬಗ್ಗೆ ಮಾತುಕತೆ ಆಗಿರ್ಬೋದು. ಅದನ್ನು ನೀವು ತೆಗೆದಾಕೋಕ್ಕಾಗಲ್ಲ, ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಈ ಬ್ರಹ್ಮಾಂಡ ಯಾವಾಗಲೂ ನಿಮ್ಮ ಜೊತೆ ಹೊಂದಾಣಿಕೆಯಲ್ಲೇ ಇರುತ್ತೆ. ನಿಮ್ಮೊಂದಿಗಿನ ಸಂಬಂಧ ಗಟ್ಟಿ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತದೆ. ನಿಮಗೆ ಇದರ ಅನುಭವ ಆಗ್ತಾನೆ ಇರುತ್ತೆ. ಅದು ಕೂಡ ಖುದ್ದಾಗಿ ನಿಮ್ಮ ಸ್ಟ್ರಗ್ಲಿಂಗ್ ಟೈಮ್ನಲ್ಲಿ ಏನು ಎಕ್ಸ್ಪೀರಿಯೆನ್ಸ್ ಮಾಡ್ತಿದ್ದೀರೋ ಅದ್ರ ಮೇಲೆ ಜಾಸ್ತಿ ಜಾಗೃತೆಯಿಂದ ಇರಬೇಕು. ಈ ಟೈಮ್ನಲ್ಲಿ ನಿಮ್ಮ ಸರೌಂಡಿಂಗು, ಎನ್ವಿರಾನ್ಮೆಂಟ್ ಮೇಲೆ ಹುಡುಕಾಟವನ್ನು ಮಾಡಬೇಕು. ಹತ್ತಿರದಿಂದ ನೋಡ್ತಾನೆ ಇರ್ರಿ, ಗಮನಿಸ್ತಾನೆ ಇರ್ರಿ. ಯಾವಾಗ ನೀವು ವಾಸ್ತವದಲ್ಲಿ ಜಾಗೃತರಾಗ್ತೀರೋ ನಿಮಗೆ ಆಶ್ಚರ್ಯ ಆಗುತ್ತೆ ನೋಡ್ರಿ, ನಿಮ್ಮ ಮುಂದೆ ಏನೇನು ಬರ್ಬೋದು ಅಂತ. ಆಗ ನೀವು ನಿಮ್ಮ ಆ ಕ್ಷಣಗಳನ್ನು ಹೊಸ ರೀತಿಯ ತಿಳುವಳಿಕೆಗೆ ನಿಮ್ಮ ಜೊತೆ ತೊಗೊಂಡೋಗ್ಬೋದು. ಆ ನಿಮ್ಮ ನಿದ್ದೆ ನಿಮ್ಮಿಂದ ದೂರ ಹೋಗಿರುತ್ತೆ. ನೆನ್ಪಿಟ್ಕೊಳ್ರಿ, ಮುಂಜಾನೆ 3 ಗಂಟೆಯಿಂದ 5 ಗಂಟೆ ಒಳಗೆ ಯಾವಾಗಲೂ ಎಚ್ಚರವಾಗೋದು ಯಾವುದೇ ಅಡಚಣೆ ಆಗಿರೋದಿಲ್ಲ. ಅದು ನಿಮಗೆ ನಿಮಂತ್ರಣ ಆಗಿರುತ್ತೆ. ಬ್ರಹ್ಮಾಂಡದ ಜೊತೆ ಸಂವಾದ ಮಾಡೋದಕ್ಕೆ ಒಂದು ಪವಿತ್ರ ಆಮಂತ್ರಣ ಆಗಿರುತ್ತೆ. ಸೊ ನಿಶ್ಶಬ್ದತೆಯನ್ನು, ಶಾಂತಿಯನ್ನು ನಿಮ್ಮದಾಗಿಸ್ಕೊಳ್ರಿ. ನಿಮ್ಮ ಆತ್ಮದ ಪಿಸು ಮಾತನ್ನು ಕೇಳ್ರಿ, ಅದು ಪಿಸುಗುಡ್ತಾ ಇರೋದನ್ನು ಕೇಳ್ರಿ. ಮತ್ತು ಪ್ರಾರ್ಥನೆಯ ಶಕ್ತಿನ ಸ್ಪಷ್ಟವಾಗಿ ಅಂತರ್ದೃಷ್ಟಿ ಮತ್ತು ಪೂರ್ಣತೆಯಿಂದ ನಿಮ್ಮ ಮಾರ್ಗದರ್ಶನ ಮಾಡೋಕೆ ಬಿಟ್ಟುಬಿಡ್ರಿ. ನೀವು ಬಯಸಿದ್ರೆ ನಿಮ್ಮ ರಾತ್ರಿಯ ನಿಶ್ಶಬ್ದದಲ್ಲಿ ಸಾಂತ್ವನ ಹುಡುಕ್ಬೋದು, ಗಾಢ ರಾತ್ರಿಯ ಮಧ್ಯೆ ಅಂತರ್ಮುಖಿಯಾಗಿ ಉತ್ತರನ ಹುಡುಕ್ಬೋದು. ನೀವು ನಂಬಬೇಕು, ನೀವು ಒಬ್ಬಂಟಿ ಅಲ್ಲ. ಈ ಅಮೃತ ವೇಳೆಯಲ್ಲಿ ಕಲ್ತಿರೋ ಪಾಠದಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿನ ಬೆಳಕಾಗಿ ಮಾಡ್ಕೊಳ್ರಿ. ಜೀವನವನ್ನು ಶಾಂತಿ ಮತ್ತು ಉದ್ದೇಶಗಳಿಂದ ತುಂಬ್ರಿ. ಬ್ರಹ್ಮಾಂಡ ಯಾವಾಗಲೂ ನಿಮ್ಮ ಸಹಾಯಕ್ಕೆ ತಯಾರಾಗಿರುತ್ತೆ. ಇದಕ್ಕಾಗಿಯೇ ನೀವು ಕೂಡ ಬ್ರಹ್ಮಾಂಡಕ್ಕೆ ಸಹಾಯ ಮಾಡೋಕೆ ಬಿಡಿ. ನಿಮಗೇನು ಹೇಳ್ತಾ ಇದೆ ಅದ್ರ ಮೇಲೆ ಗಮನ ಇಡ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಏನಾದ್ರು ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿರಿ. ಇನ್ನೊಂದು ಸಲ ಯೋಚನೆ ಮಾಡಿರಿ, ದಯವಿಟ್ಟು ಯೋಚನೆ ಮಾಡಿರಿ, ಬೆಳಕು ಮಾಡ್ಕೊಳ್ರಿ. Thank you. Think about it.